ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. Suddi Tv ಯ ಡಿಜಿಟಲ್ ವಾಹಿನಿ ಇದು. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸುವ ನಮ್ಮ ಯತ್ನಕ್ಕೆ ತಮ್ಮ ಬೆಂಬಲ ಇರಲಿ. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಎರಡು ದಿನಗಳ ಹಿಂದೆ ಭೇಟಿ ಮಾಡಿದ್ದರು. ಈ ಭೇಟಿಗೆ ಅತಿ ಹೆಚ್ಚಿನ ಮಹತ್ವ ಇದೆ. ಒಂದು, ಪಕ್ಷದ ಹೈಕಮಾಂಡ್ನಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದ ಯಡಿಯೂರಪ್ಪನವರ ಜೊತೆ ಮೋದಿಯವರು ಮಾತನಾಡುವುದಕ್ಕೆ ಕಾರಣ ಏನು? ಇವರಿಬ್ಬರು ನಡೆದುವ ಮಾತುಕತೆ ಯಾವುದು? ಯಾವ ಕಾರಣಕ್ಕೆ ಮಾತನಾಡಿದ್ರು ಅವರು? ಮುಂಬರುವ ವಿಧಾನಸಭಾ ಚುನಾವಣೆಯನ್ನು ಲಕ್ಷ್ಯದಲ್ಲಿ ಇಟ್ಟುಕೊಂಡು ಈ ಮಾತು ನಡೀತೆ. ಇದು ಪ್ರಶ್ನೆಗಳು. ಇದರ ಹಿಂದೆ ನಾವೇನು ನ್ಯೂಸ್ ಬಿಹೈಂಡ್ the news ಅಂತೀವಿ, ಸುದ್ದಿಯ ಹಿಂದಿನ ಸುದ್ದಿ ಯಾವುದದು? ಈ ಬಗ್ಗೆ ಮೇನ್ ಸ್ಟ್ರೀಮ್ ಮಾಧ್ಯಮದಲ್ಲಿ ಹೆಚ್ಚಿನ ವರದಿಗಳು ಬಂದಿಲ್ಲ, ಹೆಚ್ಚಿನ ವಿವರಗಳು ಬಂದಿಲ್ಲ. ಸೊ ನಿನ್ನೆ ಬಂದ ವರದಿಯ ಪ್ರಕಾರ ಒಂದು ಹತ್ತು ನಿಮಿಷಗಳ ಕಾಲ ಅವರು ಮಾತನಾಡಿದ್ರು ಅಂತ ಕೆಲವು ಪತ್ರಿಕೆಗಳಲ್ಲಿ ಬಂದಿತ್ತು. ಸೊ ಯಡಿಯೂರಪ್ಪ ನಿನ್ನೆ ಈ ಬಗ್ಗೆ ಶಿವಮೊಗ್ಗದಲ್ಲಿ ಮಾತನಾಡಿದ್ದಾರೆ, ಸುದ್ದಿಗಾರರ ಜೊತೆ ಮಾತನಾಡಿದ್ದಾರೆ. ಈ ಮಾತು ಕತೆ ಏನಿದೆ, ಅವರು ಏನು ಹೇಳಿದ್ದಾರೆ ಯಡಿಯೂರಪ್ಪ ಅನ್ನೋದು ಬಹಳ ಕುತೂಹಲಕರವಾದ್ದು. ಈ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿ ಲಭ್ಯ ಇಲ್ಲ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ. ಅದರಂತೆ ಚರ್ಚೆಯನ್ನು ಕೂಡ ಯಾವುದೇ ಮಾಧ್ಯಮ ಹೆಚ್ಚಾಗಿ ಮಾಡಿಲ್ಲ. ಆದರೆ ಇದು ಅತಿ ಮಹತ್ವದ್ದು ಅನ್ನೋದು. ಯಡಿಯೂರಪ್ಪ ನಿನ್ನೆ ತಿಳಿಸಿದ ಪ್ರಕಾರ ಸುಮಾರು ಒಂದೂವರೆ ಗಂಟೆಗಳ ಕಾಲ ಅವರು ಪ್ರಧಾನಿ ಅವರ ಜೊತೆ ಚರ್ಚೆ ಮಾಡಿದರು. ಒಂದೂವರೆ ಗಂಟೆ. ಈ ಚರ್ಚೆ ಏನಿದೆ, ಈ ಚರ್ಚೆಯ ಮುಖ್ಯ ಅಂಶ ಏನು ಅನ್ನೋದನ್ನು ಯಡಿಯೂರಪ್ಪ ನಿನ್ನೆ ಶಿವಮೊಗ್ಗದಲ್ಲಿ ಹೇಳಿದ್ದಾರೆ. ತಾವು ಯಾವ ವಿಚಾರವನ್ನು ಮೋದಿಯವರ ಜೊತೆ ಚರ್ಚೆ ಮಾಡಿದ್ದು ಅನ್ನೋದ್ರ ಬಗ್ಗೆ ಕೂಡ ಅವರು ಹೇಳಿದ್ದಾರೆ. ಅವರ ಮಾತಿನ ಪ್ರಕಾರ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಮುಸ್ಲಿಮರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದುವರಿಯುವಂತೆ ಸೂಚನೆ ನೀಡಿದ್ದಾರೆ. It is ಇದು ನನಗೆ ಸ್ವಲ್ಪ ಮಟ್ಟಿಗೆ ಆಘಾತಕರ ಅಂತ ಅನಿಸ್ತು. ಅಲ್ಪಸಂಖ್ಯಾತರನ್ನ ಅಂದರೆ ಮುಸ್ಲಿಮರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅಂತ ಮೋದಿ ಹೇಳಿದ್ರಾ ಅಥವಾ ಹೇಳಿಲ್ವಾ? ಹೇಳಿದರೆ ಅದಕ್ಕೆ ಕಾರಣಗಳೇನು?
ಒಂದು ಇಂಥ ವಿಚಾರಗಳನ್ನು ಮಾತನಾಡುವ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ ಅಂತಂದರೆ, ಒಬ್ಬರಿಗೆ ಒಂದು ವ್ಯಕ್ತಿತ್ವ ಅನ್ನೋದಿರುತ್ತೆ. ಇಡೀ ತಮ್ಮ ರಾಜಕೀಯ ಬದುಕಿನಲ್ಲಿ ಮೋದಿಯವರು ಎಂದೂ ಕೂಡ ಮುಸ್ಲಿಮರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡ ರಾಜಕಾರಣವನ್ನು ಮಾಡಿದವರೇ ಅಲ್ಲ. ಬಿ ಜೆ ಪಿಯವರಿಗೆ ಎಲ್ಲೇ ಆಗಲಿ, ಬಿ ಜೆ ಪಿ ಪಕ್ಷ ಏನಿದೆ ಮುಸ್ಲಿಮರನ್ನು ಸಂಪೂರ್ಣವಾಗಿ ಕಡೆಗಣಿಸಿದೆ. ಮುಸ್ಲಿಮರಿಗೆ ಅವರೆಂದೂ ಟಿಕೆಟ್ ಕೊಡಲ್ಲ, ಮುಸ್ಲಿಮರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಲ್ಲ, ಅವರನ್ನು ಮಂತ್ರಿಗಳನ್ನಾಗಿ ಮಾಡಲ್ಲ. ಅಟ್ಲೀಸ್ಟ್ ಯಾವುದೋ ಸಣ್ಣ ಪುಟ್ಟ ಬೋರ್ಡ್ಗಳಿಗೂ ಕೂಡ ಮುಸ್ಲಿಮರನ್ನು ನೇಮಿಸದೆ ಅವ್ರನ್ನ ಬೋರ್ಡ್ಲೆಸ್ ಆಗಿ ಮಾಡಿದವರು ಇದೇ ಬಿ ಜೆ ಪಿಯವರು, ಮೋದಿ ನೇತೃತ್ವದ ಬಿ ಜೆ ಪಿ. ಇಂಥ ಸನ್ನಿವೇಶದಲ್ಲಿ ಮೋದಿಯವರು ಮುಸ್ಲಿಮರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅಂತ ಹೇಳಿದ್ದು ನಿಜ ಇರ್ಬೋದಾ, ಸುಳ್ಳು ಇರ್ಬೋದಾ? ಸೊ ಈ ಒಂದು ವಿಚಾರವನ್ನು ಬಹಿರಂಗವಾಗಿ ಹೇಳೋದು ಏನು ಯಡಿಯೂರಪ್ಪ ಹೇಳಿರುವುದರಿಂದ ಅದು ಸತ್ಯ ಇರಬಹುದು ಅನ್ನೋದಕ್ಕೆ ಚರ್ಚೆಗೆ ನಾವು ಅಂದ್ಕೊಳ್ಳೋಣ. ಹಾಗಿದ್ರೆ ಮೋದಿ ಯಾಕೆ ಹೇಳಿದ್ರು? ಇದನ್ನ ಹೇಳೋದಕ್ಕೆ ಕಾರಣ ಏನು? ಮುಂಬರುವ ಚುನಾವಣೆ ಕರ್ನಾಟಕದಲ್ಲಿ ನಡೀತಾ ಇದೆ ವಿಧಾನಸಭಾ ಚುನಾವಣೆ, ಅದು ಬಿ ಜೆ ಪಿಗೆ ಸುಲಭದ ತುತ್ತಲ್ಲ, ನಾನು ಗೆದ್ದೇ ಬಿಡ್ತೀನಿ ಅನ್ನುವ ಸ್ಥಿತಿಯಲ್ಲಿ ಬಿ ಜೆ ಪಿ ಇಲ್ಲ. ಈ ಸನ್ನಿವೇಶದಲ್ಲಿ ಮುಸ್ಲಿಂ ಮತಗಳನ್ನು ಗಳಿಸಬೇಕು ಅನ್ನುವ ಕಾರಣಕ್ಕೆ ಮೋದಿಯವರು ಈ ಮಾತನ್ನು ಹೇಳಿರಬಹುದಾ ಅನ್ನುವ ಅನುಮಾನ ಮೂಡುತ್ತೆ. ಬಹುಮಟ್ಟಿಗೆ ಇದು ಅಂತ ಅನಿಸುತ್ತೆ ಸ್ವಲ್ಪ. ಅಂದರೆ ಮುಸ್ಲಿಂ ಜನಾಂಗ ಬಿ ಜೆ ಪಿ ಉಳಿದ ನಾಯಕರನ್ನು ವಿರೋಧಿಸಿದಂತೆ ಯಡಿಯೂರಪ್ಪನವ್ರನ್ನ ವಿರೋಧ ಮಾಡಲ್ಲ. ಯಾಕೆಂದರೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಅವರು ಬಿ ಜೆ ಪಿಯ ಅಥವಾ ಸಂಘ ಪರಿವಾರದ ಎಲ್ಲ ವಿಚಾರಗಳನ್ನು ಅನುಷ್ಠಾನಗೊಳಿಸಿಲ್ಲ. ಅವರು ಸ್ವತಂತ್ರ ವ್ಯಕ್ತಿತ್ವದ ನಾಯಕ ಅವರು. ಅವರು ಮತ್ತು ಮುಸ್ಲಿಂ ವಿರೋಧದ ರಾಜಕಾರಣವನ್ನು ಮಾಡಿದ್ದು ಬಹುಮಟ್ಟಿಗೆ ಕಡಿಮೆ ಅಂತಲೇ ಅನ್ಬೇಕು ಉಳಿದ ನಾಯಕರಿಗೆ ಹೋಲಿಸಿದರೆ. ಅದರಂತೆ ನೀವು ಯಡಿಯೂರಪ್ಪನವರ ಹೇಳಿಕೆಗಳನ್ನು ಗಮನಿಸ್ತಾ ಬನ್ನಿ. ಅವರು ಯಾವತ್ತೂ ಕೂಡ ಈ ಕೋಮು ಬೆಂಕಿಯ ಹೇಳಿಕೆಗಳನ್ನು ನೀಡಿದ್ದು ಬಹಳ ಕಡಿಮೆ, ನೀಡಿಲ್ಲ ಅವರು. ಸೊ ಆ ಕಾರಣಕ್ಕಾಗಿ ಯಡಿಯೂರಪ್ಪನವರನ್ನು ಬಳಸಿಕೊಂಡು ಬಿ ಜೆ ಪಿಗೆ ಸ್ವಲ್ಪ ಮಟ್ಟಿಗಾದರೂ ಮುಸ್ಲಿಂ ಮತ ಬರಬಹುದು, ತೆಗೆದುಕೊಳ್ಳಬೇಕು ಅನ್ನೋದು ಮೋದಿಯವರ ಉದ್ದೇಶ ಆಗಿರ್ಬೋದು ಅಂತ ನನಗೆ ಅನಿಸುತ್ತೆ. ಅದಕ್ಕೆ ಹೇಳ್ತಾರೆ ಮೋದಿಯವರು ನನಗೆ ಹೇಳಿದ್ರು, ನೀವು ಅಲ್ಪಸಂಖ್ಯಾತರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅಂತ ಹೇಳಿದರು. ಮೋದಿಯವರ ಈ ಸಲಹೆಯನ್ನು ನಾವು ಪಾಲನೆ ಮಾಡುತ್ತೇವೆ ಅಂತ. ಒಂದು ಕೋಮು ರಾಜಕಾರಣವನ್ನೇ ಮಾಡ್ತಾ ಬಂದಿರುವ ಒಂದು ಪಕ್ಷ ಏನಿದೆ, ಬಹುಸಂಖ್ಯಾತರನ್ನು ಕ್ರೋಢೀಕರಿಸುವ ಎಜೆಂಡಾ ಇಟ್ಕೊಂಡಂಥ ಒಂದು ಪಕ್ಷ ಇದೆ, ಅದು ಹೇಗೆ ಮುಸ್ಲಿಮರ ಜೊತೆ ಹೆಜ್ಜೆ ಹಾಕುವ ರಾಜಕಾರಣವನ್ನು ಮಾಡೋದಕ್ಕೆ ಸಾಧ್ಯ? It's practically impossible. ಯಾಕೆಂದರೆ ಮುಸ್ಲಿಂ ವಿರೋಧನೇ ಬಿ ಜೆ ಪಿಯ ಒಂದು ಮೂಲ ಕೇಂದ್ರ ಅದು.
ಅದನ್ನು ಮಾಡ್ತೀನಿ ಅಂತಾದರೆ ಈಗ ನೀವು ಯತ್ನಾಳ್ ಅಂತವ್ರನ್ನ ಏನು ಮಾಡ್ತೀರಿ? ಅನಂತಕುಮಾರ್ ಹೆಗಡೆ ಅಂತವ್ರನ್ನ ಏನು ಮಾಡ್ತೀರಿ? ಸಿ ಟಿ ರವಿ ಅಂತವ್ರನ್ನ ಏನು ಮಾಡ್ತೀರಿ? ಕಟೀಲು ಅವರಂಥದ್ದು ಏನು ಮಾಡ್ತೀರಿ? ನಮಗೆ ಮುಸ್ಲಿಮರ ಮತವೇ ಅಗತ್ಯ ಇಲ್ಲ ಅಂತ ಹೇಳ್ತಾ ಬಂದ ಈ ನಾಯಕರನ್ನ ಏನು ಮಾಡ್ತೀರಿ? ಅವ್ರನ್ನ ಬಾಯಿ ಮುಚ್ಚಿಸ್ತೀರಾ? ಒಂದೊಮ್ಮೆ ಅವ್ರನ್ನ ಟೀಕಿಸ್ತಾ, ಒಂದೊಮ್ಮೆ ಈ ಕೋಮು ರಾಜಕಾರಣ ಮತ್ತು ಹತ್ಯಾ ರಾಜಕಾರಣ ಮತ್ತು ರಕ್ತದ ರಾಜಕಾರಣವನ್ನು ಮಾಡ್ತಾ ಬಂದವರನ್ನ ತಡೆಗಟ್ಟುವುದು ಹೇಗೆ? ಸಂಘ ಪರಿವಾರವನ್ನು ಏನು ಮಾಡ್ತೀರಿ? ಪ್ರಮೋದ್ ಮುತಾಲಿಕ್ ಅವರನ್ನ ಏನು ಮಾಡ್ತೀರಿ? ಇವರೆಲ್ಲ ನಡೆಸುತ್ತಿರುವ ಈ ಒಂದು ಕೋಮು ರಾಜಕಾರಣ ಇದೆಯಲ್ಲ, ಅದಕ್ಕೆ ಬೇಕಾದಂಥ ವೇದಿಕೆಯನ್ನು ಸೃಷ್ಟಿಸುವ ಜನರನ್ನ ಹೇಗೆ ಬಾಯಿ ಮುಚ್ಚಿಸ್ತೀರಿ ನೀವು? ಅದನ್ನು ಬಾಯಿ ಮುಚ್ಚಿಸದೆ ಇಂತಹ ಒಂದು ಸ್ಥಿತಿಯನ್ನು ನಿರ್ಮಿಸಿದವರ ಜೊತೆ ಹೆಜ್ಜೆ ಹಾಕ್ತೀರ, ಮತ್ತೆ ಮುಂದುವರಿಸ್ತೀರ. ಅದನ್ನ ಸುಲಭವಾದದ್ದಲ್ಲ ಅದು ಅಂತ. ಸೊ ಅದಕ್ಕೆ ಅವ್ರು ಹೇಳ್ತಾರೆ, ಹೆಚ್ಚಿನ ವಿಶ್ವಾಸದೊಂದಿಗೆ ಮುಸ್ಲಿಮರ ಜೊತೆ ನಾವು ಹೆಜ್ಜೆ ಹಾಕ್ತೇವೆ ಅನ್ನೋ ಮಾತನ್ನು ಯಡಿಯೂರಪ್ಪನವರು ಹೇಳ್ತಾರೆ. ಹೆಚ್ಚಿನ ವಿಶ್ವಾಸ ಅಂದರೆ ಈಗ ವಿಶ್ವಾಸ ಅಷ್ಟಿಲ್ಲ ಅಂತಾನೆ ಅರ್ಥ ಅಲ್ವಾ? ಈ ಹೆಚ್ಚಿನ ವಿಶ್ವಾಸವನ್ನು ತಾವು ಹೇಗೆ ಸೃಷ್ಟಿ ಮಾಡ್ತೀರಿ? ಅದನ್ನು ಸೃಷ್ಟಿ ಮಾಡುವ ಬಗೆ ಯಾವುದು? ಮುಸ್ಲಿಂ ಸಮುದಾಯದಲ್ಲಿ ನೀವು ವಿಶ್ವಾಸ ತುಂಬುವುದು ಹೇಗೆ? ಇಡೀ ತಮ್ಮ ಕಾಲಾಳುಗಳು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಇರುವವರು ದ್ವೇಷದ ರಾಜಕಾರಣವನ್ನೇ ಮಾಡಿ ಬರ್ತಾ ಇದ್ದಾರಲ್ಲ, ದ್ವೇಷವನ್ನು ಬಿತ್ತಾ ಇದ್ದಾರಲ್ವಾ? ಅಂಥ ಒಂದು ಸನ್ನಿವೇಶದಲ್ಲಿ ತಾವು ಹೇಗೆ ಅದನ್ನು ಮಾಡ್ತೀರಿ? ನೀವು ಕೂಡ ಒಬ್ಬರೇ ಒಬ್ಬರು ಮುಸ್ಲಿಂ ಟಿಕೆಟ್ ಕೊಡಲ್ವಲ್ಲ, ಅವ್ರನ್ನ ಅವರ ರಾಜಕೀಯ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವ ಕೆಲಸ ನಡೀತಾ ಇದೆಯಲ್ಲ, ಇದನ್ನು ಹೇಗೆ ತಡೆಗಟ್ತೀರಿ? ಮುಂಬರುವ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತರಿಗೆ ಎಷ್ಟು ಟಿಕೆಟ್ ಕೊಡ್ತೀರಿ ಯಡಿಯೂರಪ್ಪನವರೇ? ನೀವು ಎಷ್ಟು ಟಿಕೆಟ್ ಕೊಡೋಕ್ಕೆ ಸಾಧ್ಯ ಇದೆ ನಿಮಗೆ? Absolutely not. ನಿಮಗೆ ಅದು ಸಾಧ್ಯ ಇಲ್ಲ. ನೀವು ಮುಸ್ಲಿಂ ವಿರೋಧದ ಮೂಲಕ ರಾಜಕಾರಣ ಮಾಡಿದ್ರಿ. ಹಾಗಿದ್ರೆ ಈ ಮಾತಿನ ಅರ್ಥ ಏನು ಅಂತ ಅದಕ್ಕೆ ಇನ್ನೊಂದು ಅಂಶವನ್ನು ಯಡಿಯೂರಪ್ಪನವರು ನಿನ್ನೆ ಹೇಳಿದರು. ಅದು ಏನಂದರೆ, ಚುನಾವಣೆ ಗೆಲ್ಲುವುದಕ್ಕೆ ಏನೇನು ತಂತ್ರ ಮಾಡಬೇಕೋ ಎನ್ನುವುದರ ಬಗ್ಗೆ ಪ್ರಧಾನಿ ಒಂದೂವರೆ ಗಂಟೆ ಮಾರ್ಗದರ್ಶನ ಮಾಡಿದ್ದಾರೆ. ಚುನಾವಣೆ ಗೆಲ್ಲುವ ತಂತ್ರದ ಬಗ್ಗೆ ಅಂದರೆ ಚುನಾವಣೆ ಗೆಲ್ಲುವ ತಂತ್ರ ಏನಿದೆ ಆ ತಂತ್ರದ ಭಾಗವಾಗಿಯೇ ಮುಸ್ಲಿಮರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮಾತು ಬಂದಿದೆ ಅಂತ. ಅಂದರೆ ವಿಶ್ವಾಸದ ರಾಜಕಾರಣ ಮಾಡಬೇಕು ಅನ್ನೋದು ಉದ್ದೇಶ ಅಲ್ಲ, ಚುನಾವಣಾ ತಂತ್ರದ ಭಾಗವಾಗಿ ಮುಸ್ಲಿಮರ ಒಳಗಡೆ ಇರುವ ಬೇಸರ, ತಮ್ಮನ್ನು ಸೆಕೆಂಡ್ ಡಿವಿಷನ್ ಎರಡನೇ ದರ್ಜೆ ಒಂದು ಮತದಾರರನ್ನ ನೋಡೋ ಸ್ಥಿತಿ ಏನಿದೆಯಲ್ಲ, ಆ ಭಾವನೆಯನ್ನು ಹೇಗೆ ತಾವು ತಡೆಯೋದಕ್ಕಾಗತ್ತೆ? ಹಿಜಾಬ್ನಿಂದ ಹಿಡಿದು ತಾವು ಆಹಾರ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡಿದ್ರಿ, ಮುಸ್ಲಿಮರ ವ್ಯಾಪಾರವನ್ನು ಬಂದ್ ಮಾಡೋಕ್ಕೆ ಯತ್ನ ಮಾಡಿದ್ರಿ, ದೇವಸ್ಥಾನಗಳ ಎದುರು ಅವರು ವ್ಯಾಪಾರ ಮಾಡಬಾರದು ಅಂತ ಮಾಡಿದ್ರಿ, ಅವರು ಈ ದೇಶದ ಪ್ರಜೆನೇ ಅಲ್ಲ ಅನ್ನುವ ರೀತಿಯಲ್ಲಿ ತಾವು ಬಿಹೇವ್ ಮಾಡಿದ್ರಿ. ಸಮಾನವಾದ ಹಕ್ಕು ಹಿಂದೂಗಳಿಗೆ ಏನಿದೆಯೋ ಆ ಹಕ್ಕು ಮ ಮುಸ್ಲಿಂ ಮತ ಮತವನ್ನು ಮತಾವಲಂಬಿಗಳೇನಿದ್ದಾರೆ ಅವರಿಗೆ ಇಲ್ಲ ಅನ್ನುವ ವಾತಾವರಣವನ್ನು ಸೃಷ್ಟಿ ಮಾಡಿದ್ರಿ. ಈಗ ವಿಶ್ವಾಸದ ಮಾತಾಡ್ತಿರಲ್ಲ, ಎಲ್ಲಿ ಬರುತ್ತೆ ವಿಶ್ವಾಸ? ಎಲ್ಲಿ ಹುಟ್ಟುತ್ತೆ ವಿಶ್ವಾಸ? ಯಾವುದರಿಂದ ಹುಟ್ಟುತ್ತೆ ವಿಶ್ವಾಸ? ವಿಶ್ವಾಸ ತುಂಬುವ ಯಾವುದೇ ಒಂದು ಕೆಲಸವನ್ನು ಇದುವರೆಗೆ ತಮ್ಮ ಸರ್ಕಾರ ಮಾಡಿಲ್ವಲ್ಲ. ಇಂಥ ಸಿಚುವೇಶನ್ನಲ್ಲಿ ನೀವು ವಿಶ್ವಾಸ ತುಂಬುವ ಮಾತು ಪ್ರಧಾನಿಯವರು ಹೇಳಿದ್ರು ಅಂದರೆ ಪ್ರಧಾನಿಯವರೇ ಕರ್ನಾಟಕದ ಬೆಳವಣಿಗೆ ಗೊತ್ತಿಲ್ವೋ? ಇಲ್ಲಿಯ ಬೆಂಕಿಯ ರಾಜಕಾರಣ, ರಕ್ತದ ರಾಜಕಾರಣ ಗೊತ್ತಿಲ್ವೋ ಪ್ರಧಾನಮಂತ್ರಿಗಳಿಗೆ? ಗೊತ್ತಿದ್ದು ಅವರು ಹೇಳ್ತಾರೆ ಅಂತಂದರೆ ಅದು ಒಂದು ತಂತ್ರದ ಭಾಗ. ಈ ತಂತ್ರ ಯಾರದ್ದು? ಈ ಚುನಾವಣಾ ತಂತ್ರ ಮೋದಿಯವರ ತಂತ್ರವೇ ಅಥವಾ ಯಡಿಯೂರಪ್ಪನವರ ತಂತ್ರವೇ? ಕರ್ನಾಟಕದ ಗೆಲ್ಲುವುದು ಕಷ್ಟ ಅನ್ನುವ ಕಾರಣಕ್ಕಾಗಿ, ಆ ದೃಷ್ಟಿಯಿಂದ ಮುಸ್ಲಿಮರ ಮತ ಬರಲಿ, ಆದಷ್ಟು ಬಂದಷ್ಟು ಬರಲಿ ಅನ್ನುವ ಕಾರಣಕ್ಕೆ ಯಡಿಯೂರಪ್ಪನವರೇ ಈ ತಂತ್ರವನ್ನು ಸೂಚಿಸಿರ್ಬೋದು. ಯಾಕಂದರೆ ತಂತ್ರದ ಬಗ್ಗೆ ಪ್ರಧಾನಿ ಮತ್ತು ಯಡಿಯೂರಪ್ಪ ಚರ್ಚೆ ನಡೆಸಿದ್ದಾರೆ ಅಂತ ಯಡಿಯೂರಪ್ಪನವರು ಹೇಳಿದ್ದಾರೆ. ತಂತ್ರದ ಭಾಗವಾಗೋದೇನಿದೆ ಇದು ಅಪಾಯಕಾರಿ ಆಗ್ತದೆ. ಚುನಾವಣೆ ತಂತ್ರದ ಮೇಲೆ ನಡೆಯುವುದು, ಮನುಷ್ಯನ ಮನಸ್ಸು ಹೃದಯ ತಂತ್ರದ ಮೇಲೆ ನಡೆಯಲ್ಲ. ಮನುಷ್ಯನ ಮನಸ್ಸಿಗೆ ಮತ್ತು ಹೃದಯಕ್ಕೆ ಆಗುವ ಆಗುವ ಗಾಯ ಇದೆಯಲ್ಲ, ನೋವಿದೆಯಲ್ಲ, ಆ ನೋವನ್ನು ನೀವು ತಂತ್ರದ ಮೂಲಕ ಬಗೆಹರಿಸೋಕ್ಕಾಗಲ್ಲ. ನೀವು ಚುನಾವಣಾ ತಂತ್ರ ಅಂತಂದರೆ ನಿಮಗೆ ಈ ದೇಶದ ಜನ ಎಲ್ಲ, ಮತದಾರರೆಲ್ಲ ಏನಿದ್ದಾರೆ ಅವರು ಆ ತಂತ್ರದಲ್ಲಿ ಸಿಲುಕಿ ಒದ್ದಾಡುವ ಜನ ಅಂತ. ನಾನು ತಂತ್ರವನ್ನು ಬಳಸಿ ಗೆಲ್ತೇನೆ ಅಂತಿದ್ದೇನೆ, ನಾನು ಪ್ರಾಮಾಣಿಕತೆಯನ್ನು ಬಳಸಿ ಗೆಲ್ತೇನೆ ಅಂತಂದರೆ ನಾನದು ಹೋಗೋತಾ ಇದ್ದೆ. ವಿಶ್ವಾಸದ ಮಾತಿದೆಯಲ್ಲ, ಅದು ಇವರ ಹೃದಯದಿಂದ ಬಂದದ್ದು, ಮನಸ್ಸಿನಿಂದ ಬಂದದ್ದು, ಇದು ಒಂದು ಕ್ಯಾಲ್ಕುಲೇಷನ್ನಿಂದ ಬಂದದ್ದು. ನನಗನಿಸುವ ಹಾಗೆ ಇದೊಂದು ಕ್ಯಾಲ್ಕುಲೇಷನ್ ಅಂತ. ಹೇಗಾದರೂ ಮಾಡಿ ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವ ಕಾರಣಕ್ಕಾಗಿ ತಮ್ಮ ತಂತ್ರದ ಭಾಗವಾಗಿ ಈ ಕೆಲಸವನ್ನು ಮಾಡಿದ್ದಾರೆ ಅಂತ ಅನಿಸುತ್ತೆ ನನಗೆ. ಅದ್ರ ಜೊತೆಗೆ ಮನೆ ಮನೆಗೆ ಹೋಗಿ ಅಂತ ಪ್ರಧಾನಿ ಹೇಳಿದ್ರಂತೆ, ಇವರು ಮನೆ ಮನೆಗೆ ಹೋಗ್ತಾರಂತೆ. ಆದರೆ ಇವರನ್ನ ಹೇಗೆ ಬಾಯಿ ಮುಚ್ಚಿಸ್ತೀರಿ ತಾವು, ಬೆಂಕಿ ರಾಜಕಾರಣ ಮಾಡುವವರನ್ನು? ಹುಸಿ, ಸುಳ್ಳು, ಭ್ರಮೆ, ಭಯ, ಇದೇ ರಾಜಕಾರಣದ ಇವತ್ತು ಇವತ್ತಿನ ರಾಜಕಾರಣದ ಮುನ್ನಡೆಸುವ, ಇವತ್ತಿನ ರಾಜಕಾರಣವನ್ನು ಮುನ್ನಡೆಸುವ ವಸ್ತುಗಳಾಗಿವೆ. ಭಯ ಮತ್ತು ಭ್ರಮೆ ಎರಡನ್ನೂ ತಾವು ಸೃಷ್ಟಿ ಮಾಡ್ತಾ ಇದ್ದೀರಿ. ಒಂದು ಕಡೆ ಭಯವನ್ನು ಹುಟ್ಟಿಸ್ತೀರಿ, ಆ ಭಯವನ್ನು ಹುಟ್ಟಿಸಿ ಆ ಭಯವನ್ನು ಬಳಸ್ಕೋತೀರಿ. ಇನ್ನೊಂದು ಕಡೆ ಭ್ರಮೆಯನ್ನು ಸೃಷ್ಟಿಸ್ತಾ ಹೋಗ್ತೀರಿ. ಈಗ ಅಲ್ಪಸಂಖ್ಯಾತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಭ್ರಮೆಯನ್ನು ಹುಟ್ಟಿಸ್ತಿದ್ದೀರಿ, ಅದರಂತೆ ಭಯವನ್ನು ಸೃಷ್ಟಿಸ್ತಿದ್ದೀರಿ. ಆದರೆ ಮತದಾರ ಅಷ್ಟು ಮೂರ್ಖ ಅಲ್ಲ, ಮತದಾರ ಅಷ್ಟು ದಡ್ಡನಲ್ಲ. ಈ ಮಾತಿನೊಂದಿಗೆ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ನನ್ನ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಸಾಧ್ಯ ಆದರೆ ಸಹಾಯ ಮಾಡಿ ಪ್ಲೀಸ್. ನನ್ನ ಸ್ವತಂತ್ರ ಧ್ವನಿಯನ್ನು ಉಳಿಸಿ. ಎಲ್ಲರಿಗೂ ನಮಸ್ಕಾರ.